ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಒಂದು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಅದು ಏನಂದರೆ, PUC ನಂತರ ನಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಬಲ್ಲಂತಹ ವೃತ್ತಿ ಅವಕಾಶಗಳು ಯಾವುವು? ಇವತ್ತಿನ ಜಗತ್ತಿನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಆಟೋಮೇಷನ್ ಎಲ್ಲೆಡೆ ತನ್ನ ಪ್ರಭಾವ ಬೀರುತ್ತಿದೆ. ಹಾಗಾಗಿ ನಾವು ನಮ್ಮ ವೃತ್ತಿ ಆಯ್ಕೆಗಳನ್ನು ಬಹಳ ಜಾಣತನದಿಂದ ಮಾಡಬೇಕಿದೆ. ಕೇವಲ ಸಾಂಪ್ರದಾಯಿಕ ಕಂಪ್ಯೂಟರ್ ಸೈನ್ಸ್ ಮೇಲೆ ಮಾತ್ರ ಗಮನ ಹರಿಸದೆ ಹೊಸ ಉದಯೋನ್ಮುಖ ತಾಂತ್ರಿಕ ಕ್ಷೇತ್ರಗಳನ್ನು ನಾವು ಪರಿಗಣಿಸಬೇಕು. ಈಗ ಡೇಟಾ ಮತ್ತು ಟ್ರೆಂಡ್ಗಳನ್ನು ವಿಶ್ಲೇಷಿಸಿ ಭವಿಷ್ಯದಲ್ಲಿ ಬಹಳ ಬೇಡಿಕೆ ಇರುವ ಕೆಲವು ಕ್ಷೇತ್ರಗಳ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಮೊದಲಿಗೆ VLSI ಮತ್ತು ಸೆಮಿಕಂಡಕ್ಟರ್ ಡಿಸೈನ್ ಇಂಜಿನಿಯರಿಂಗ್. VLSI ಅಂದರೆ very large scale integration engineer. ನಮ್ಮ ಸ್ಮಾರ್ಟ್ಫೋನ್ಗಳು, ಲ್ಯಾಪ್ಟಾಪ್ಗಳು, AI ವ್ಯವಸ್ಥೆಗಳು ಮತ್ತು ಎಲೆಕ್ಟ್ರಿಕ್ ವಾಹನಗಳಲ್ಲಿ ಬಳಸುವ ಚಿಪ್ಗಳನ್ನು ವಿನ್ಯಾಸ ಮಾಡುವುದು ಈ ಕ್ಷೇತ್ರದ ಕೆಲಸ. ಸೆಮಿಕಂಡಕ್ಟರ್ ಉದ್ಯಮ ಈಗ ಭಾರತದಲ್ಲಿ ಬಹಳ ವೇಗವಾಗಿ ಬೆಳೆಯುತ್ತಿದೆ. ಸದ್ಯಕ್ಕೆ 50ರಿಂದ 60 ಲಕ್ಷದ ಕೋಟಿ ರೂಪಾಯಿ ಚಿಪ್ ಅಗತ್ಯವಿದೆ. ಇದರ ಡಿಮ್ಯಾಂಡ್ ಹೆಚ್ಚಾಗೋ ಸಾಧ್ಯತೆಯೂ ಇದೆ. ಭಾರತ ಕೂಡ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಈಗ ಹೆಜ್ಜೆ ಇಡೋದಕ್ಕೆ ಶುರು ಮಾಡಿದೆ. ಹೀಗಾಗಿ ದೊಡ್ಡ ಮಟ್ಟದ ಚಿಪ್ ಪರಿಣಿತರು ಬೇಕು. ಸದ್ಯ ಭಾರತದಲ್ಲಿ ವಿಶ್ವದ 20% ಅಂದರೆ 1.2 ಲಕ್ಷ ಚಿಪ್ ಡಿಸೈನ್ ಇಂಜಿನಿಯರ್ ಇದ್ದಾರೆ. ಆದರೆ 2032ರ ಹೊತ್ತಿಗೆ 12 ಲಕ್ಷ ಜನ ಬೇಕಾಗ್ತಾರೆ. ಹೀಗಾಗಿ ಈ ಕೋರ್ಸ್ ತುಂಬ ಇಂಪಾರ್ಟೆಂಟ್. ಈ ಕೋರ್ಸ್ ಮಾಡಿದರೆ ನೀವು VSLI design engineer, ASIC, FPGA engineer, circuit layout designer, chip test validate engineer, packaging engineer ಈ ರೀತಿ ಸುಮಾರು ಸ್ಕೋಪ್ ಇದೆ. Samsung, ST Micro Electronic, defence, DRDO lab, TCS, Wipro, Tata Elxsi ಇಲ್ಲೆಲ್ಲ R&D ಸೆಂಟರ್ಗಳಲ್ಲಿ ಈ ಇಂಜಿನಿಯರ್ಗಳಿಗೆ ಬಹಳ ಬೇಡಿಕೆ ಇದೆ. BE, ಬಿಟೆಕ್ನಲ್ಲಿ ನೀವು ಎಲೆಕ್ಟ್ರಾನಿಕ್ಸ್, ಎಲೆಕ್ಟ್ರಿಕಲ್ಸ್ನಲ್ಲಿ ನೀವು VLSI chip design ತಗೊಳ್ಳೋ ಅವಕಾಶ ಇದೆ. ಎಮ್ ಟೆಕ್ನಲ್ಲೂ ತಗೋಬಹುದು. AICTE ಕೂಡ ಎಲ್ಲ ಇಂಜಿನಿಯರಿಂಗ್ ಕಾಲೇಜ್ಗೆ ಬಿ ಟೆಕ್ನಲ್ಲಿ ಈ ಕೋರ್ಸ್ ಕೊಡಿ ಅಂತ ಸೂಚನೆ ಕೊಟ್ಟಿದೆ. IIT Hyderabad, ಮಣಿಪಾಲ್ನ MIT, ಪಂಜಾಬ್ನ ಲವ್ಲಿ ಯೂನಿವರ್ಸಿಟಿ, ಶ್ರೀನಗರದ ಐಐಟಿಗಳು ಈ ಕೋರ್ಸ್ಗಳನ್ನು ಆಫರ್ ಮಾಡೋಕೆ ಶುರು ಮಾಡಿದೆ. ಇನ್ನು ಸಂಬಳದ ಕುರಿತು ಹೇಳೋದಾದರೆ, ಫ್ರೆಷರ್ VLSI ಇಂಜಿನಿಯರ್ಗೆ ಭಾರತದಲ್ಲಿ ಆರಂಭದಿಂದಲೇ 10ರಿಂದ 20 ಲಕ್ಷದ ಆ್ಯನ್ಯುವಲ್ ಪ್ಯಾಕೇಜ್ ಇದೆ. ಸೀನಿಯರ್ ಎಕ್ಸ್ಪರ್ಟ್ಗೆ 18ರಿಂದ 30 ಲಕ್ಷದ ಆನ್ಯುವಲ್ ಪ್ಯಾಕೇಜ್ ಇದೆ. ಇಂಟೆಲ್ನಂಥ ಜಾಗತಿಕ ಸಂಸ್ಥೆಗಳು ತಮ್ಮ ಸೀನಿಯರ್ ಲೀಡರ್ಗಳಿಗೆ 50ರಿಂದ 60 ಲಕ್ಷದ ವಾರ್ಷಿಕ ವೇತನ ಕೊಡುತ್ತಿವೆ. ಹಾಗೆ ಈ ಕೋರ್ಸ್ನ ಅವೈಲಬಿಲಿಟಿ ತುಂಬ ಕಡಿಮೆ ಇರಬಹುದು. ಇರೋ ಕಡೆ ಕೂಡ ಅಫೋರ್ಡೆಬಲ್ ಪ್ರೈಸ್ನಲ್ಲಿ ಮಾಡಬೇಕಂದ್ರೆ CETನಲ್ಲಿ ರ್ಯಾಂಕ್ ಬೇಕಾಗುತ್ತೆ. ರೋಬೋಟಿಕ್ಸ್ ಮತ್ತು ಆಟೋಮೇಷನ್ ಇಂಜಿನಿಯರಿಂಗ್. ನಾವು ದಿನೇ ದಿನೇ ರೋಬೋಟ್ಗಳು ಮತ್ತು ಆಟೋಮೇಟೆಡ್ ವ್ಯವಸ್ಥೆಗಳನ್ನು ಎಲ್ಲ ಕಡೆ ನೋಡುತ್ತಿದ್ದೇವೆ. ಫ್ಯಾಕ್ಟ್ರಿಗಳಿಂದ ಹಿಡಿದು ವೈದ್ಯಕೀಯ ಕ್ಷೇತ್ರದವರೆಗೆ ಎಲ್ಲದರಲ್ಲೂ ರೋಬೋಟಿಕ್ಸ್ನ ಬಳಕೆ ಹೆಚ್ಚುತ್ತಿದೆ. ಇದು ರೋಬೋಟ್ಸ್ ಮತ್ತು ಆಟೋಮೇಟೆಡ್ ಸಿಸ್ಟಮ್ ತಯಾರು ಮಾಡಬೇಕಾದ ಕೋರ್ಸ್. ಮೆಕ್ಯಾನಿಕಲ್ ಡಿಸೈನ್ ಜೊತೆ ಎಲೆಕ್ಟ್ರಾನಿಕ್ಸ್, AI ಇದರಲ್ಲೇ ಬ್ಲೆಂಡ್ ಆಗಿರುತ್ತೆ. ಇಂಡಸ್ಟ್ರಿಗಳು ಡೆವಲಪ್ ಆದಂತೆ, smart manufacturing, logistics, health care ಮತ್ತು ಅಗ್ರಿಟೆಕ್ ಎಕ್ಸ್ಪ್ಯಾಂಡ್ ಆದಂತೆ ರೋಬೋಟಿಕ್ ಸೊಲ್ಯೂಷನ್ಗಳ ಡಿಮ್ಯಾಂಡ್ ಹೆಚ್ಚುತ್ತಿದೆ. Artificial intelligence and machine learning, Internet of Things, digital factories ಹೆಚ್ಚಾದಂತೆ ಪ್ರಪಂಚದಾದ್ಯಂತ ಆಟೋಮೇಷನ್ ಜಾಸ್ತಿ ಆಗ್ತಾ ಇದೆ. ಇಂಡಸ್ಟ್ರಿಯಲ್ ರೋಬೋಟ್ ಇನ್ಸ್ಟಾಲೇಷನ್ನಲ್ಲಿ ಭಾರತ ಜಾಗತಿಕವಾಗಿ ಏಳನೇ ಸ್ಥಾನದಲ್ಲಿದೆ. 2023ರಲ್ಲಿ 8,000ಕ್ಕೂ ಅಧಿಕ ಇಂಡಸ್ಟ್ರಿಯಲ್ ರೋಬೋಟ್ಗಳು ಮಾರಾಟ ಆಗಿದ್ದವು. 2018ಕ್ಕೆ ಕಂಪೇರ್ ಮಾಡಿದ್ರೆ ಡಬಲ್ ಆಗಿದೆ. ಫಾರ್ಮಾ, ವೇರ್ಹೌಸ್ ಮತ್ತು R&D centre, cobots, drone ಮತ್ತು ಸರ್ವಿಸ್ ರೋಬೋಟ್ ಸಂಖ್ಯೆ ಜಾಸ್ತಿಯಾಗಿದೆ. ಇವುಗಳನ್ನು ತಯಾರು ಮಾಡೋಕೆ ರೋಬೋಟಿಕ್ಸ್ ಮತ್ತು ಆಟೋಮೇಷನ್ ಇಂಜಿನಿಯರ್ ಬೇಕು. BTech, BE in robotics and automation or mechatronics. IITಗಳು, IIITಗಳು, SIT Pune ಈ ರೀತಿ ಟೆಕ್ ಕಾಲೇಜ್ಗಳು BTech robotic or mechatronic offer ಮಾಡ್ತಾ ಇದ್ದಾವೆ. ಹಾಗೆ ಕೆಲ ICAR ಸಂಸ್ಥೆಗಳು ಅಗ್ರಿಕಲ್ಚರ್ ರೋಬೋಟಿಕ್ಸ್ ಕೋರ್ಸ್ನ ಕೂಡ ಆಫರ್ ಮಾಡ್ತಾ. ಹಾಗೆ Polytechnic diploma in industrial automation or mechatronic course ಕೂಡ ಇದೆ. ಇವುಗಳನ್ನೆಲ್ಲ ನೀವು ಮಾಡಿದಾಗ ನೀವು robotics engineer, automation control engineer, AI integration engineer, mechatronics engineer, drone UAV developer, industrial automation specialist, process automation consultant ಈ ರೀತಿ ಹಲವಾರು ಆಪರ್ಚುನಿಟೀಸಲ್ಲಿ ಕೆರಿಯರ್ ಎಕ್ಸ್ಪ್ಲೋರ್ ಮಾಡಬಹುದು. ABB India, Fanuc India, KUKA Robots, Bosch, L&T Technology Service, Mahindra, Tata Motors, Flipkart, ಅಮೆಜಾನ್ನಲ್ಲಿ, ಲಾಜಿಸ್ಟಿಕ್ಸ್, ರೋಬೋಟಿಕ್ಸ್ನಲ್ಲಿ, ಇಸ್ರೋನಲ್ಲಿ ಹೀಗೆ ಸಾಕಷ್ಟು ಕಡೆ ಅವಕಾಶಗಳು ಇವೆ. ಫ್ರೆಷರ್ಸ್ಗೆ 3ರಿಂದ 5 ಲಕ್ಷ ವಾರ್ಷಿಕ ವೇತನ. ಆದರೆ ರ್ಯಾಪಿಡ್ ಗ್ರೋತ್ ಇರುವ ಕಾರಣ ಎಕ್ಸ್ಪೀರಿಯನ್ಸ್ ಆದಂತೆ ವಾರ್ಷಿಕವಾಗಿ 5ರಿಂದ 10 ಲಕ್ಷ ತನಕ ಕೂಡ ಆದಾಯವನ್ನು ಗಳಿಸಬಹುದು.
EV technology, electric vehicle technology engineering. Bharat ಹೆಸರು ಹೇಳುವಂತೆ ಇದು ಇವಿಗೆ ಸಂಬಂಧಿಸಿದೆ. ಎಲೆಕ್ಟ್ರಾನಿಕ್ ವೆಹಿಕಲ್ಗಳಿಗೆ battery pack, motors, power electronic ಮತ್ತು ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ನಂಥ ಫೆಸಿಲಿಟಿ ನಿರ್ಮಾಣ ಮಾಡೋಕೆ ಯೂಸ್ ಆಗುತ್ತೆ. ಕ್ಲೈಮೇಟ್ ಚೇಂಜ್ ಆಗ್ತಿದ್ದಂತೆ ಜಗತ್ತು ರಿನ್ಯೂವಬಲ್ ಎನರ್ಜಿ ಇಂಟಿಗ್ರೇಷನ್ ಕಡೆ ಮುಖ ಮಾಡ್ತಿದೆ. ಹೀಗಾಗಿ ಈ ಫೀಲ್ಡ್ಗೆ ಕೂಡ ತುಂಬ ಸ್ಕೋಪ್ ಇದೆ. ಭಾರತ ಕೂಡ 2030ರ ಒಳಗೆ 30% ಅಂದರೆ 8 ಕೋಟಿ ಇವಿ ವಾಹನ ಹೊಂದಬೇಕನ್ನೋ ಗುರಿಯನ್ನು ಇಟ್ಟುಕೊಂಡಿದೆ. ಇದರಲ್ಲಿ 30% car, 70% two wheeler. Battery market ಕೂಡ 2030ರಲ್ಲಿ ಡಬಲ್ ಆಗುತ್ತೆ ಅನ್ನೋ ರಿಪೋರ್ಟ್ ಸಹ ಇದೆ. ಅಷ್ಟೇ ಮಟ್ಟದ ಹೂಡಿಕೆ ಕೂಡ ಹರಿದು ಬರುತ್ತಿದೆ. 26ರಲ್ಲಿ 25ರಿಂದ 30,000 ಕೋಟಿ ಹೂಡಿಕೆ ಭಾರತದ ಇವಿ ಕ್ಷೇತ್ರದಲ್ಲಿ ಆಗೋ ನಿರೀಕ್ಷೆಯನ್ನು ಇಕ್ರಾ ICRA ಹೊಂದಿದೆ. ಹಾಗೆ ಮೂಡೀಸ್ ಕೂಡ ಬ್ಯಾಟರಿ, ಇವಿ ನಿರ್ಮಾಣ ಮತ್ತು ಬರೀ ಬ್ಯಾಟರಿಗಳ ನಿರ್ಮಾಣ, ಈ ಕ್ಷೇತ್ರಗಳಲ್ಲಿ 2025ರ ಒಳಗೆ 85,000 ಕೋಟಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರವನ್ನು ಮಾಡಿದೆ. ಹೀಗಾಗಿ ಇವಿ ಇಂಜಿನಿಯರ್ಗೆ ಭಾರೀ ಬೇಡಿಕೆ ಇರುತ್ತದೆ. ಸೊ ಇವಿ ಸ್ಪೆಷಲೈಸೇಷನ್ ಜೊತೆ ಆಟೋಮೋಟಿವ್ ಮೆಕ್ಯಾನಿಕಲ್ ಅಥವಾ ಎಲೆಕ್ಟ್ರಿಕಲ್ ಬಿಟೆಕ್ ಮಾಡಿದವ್ರಿಗೆ ಇವಿ ಇಂಜಿನಿಯರ್ ಆಗೋಕೆ ಜಾಸ್ತಿ ಅವಕಾಶ ಸಿಗಬಹುದು. MIT ಅಂತೂ BTech in automobile and EV ಅನ್ನೋ ಕೋರ್ಸ್ನೇ ತಂದಿದೆ. ಈ ಕೋರ್ಸ್ ಮಾಡಿದವರು EV design engineer, battery engineer, power electronics ಅಂದರೆ motor controller engineer, charging infrastructure engineer, EV plant engineer, ಈ ರೀತಿ ಎಲ್ಲ ಕೆಲಸ ಮಾಡೋ ಅವಕಾಶ ಇದೆ. ಟಾಟಾ ಮೋಟಾರ್ಸ್, ಮಹೀಂದ್ರಾ, ಮಾರುತಿ ಸುಜುಕಿ ಅಂತ ಕಾರ್ ತಯಾರಿ ಮಾಡೋ ದೊಡ್ಡ ದೊಡ್ಡ ಕಂಪ್ನಿಗಳು ದೊಡ್ಡ ಪ್ರಮಾಣದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾವೆ. ಓಲಾ ಎಲೆಕ್ಟ್ರಿಕ್ನಂಥ ಸ್ಟಾರ್ಟಪ್ಗಳು, ಎಕ್ಸೈಡ್ ಕಂಪನಿಗಳು, ಇಲ್ಲೆಲ್ಲವೂ ಕೂಡ ಅವರು ಇವಿ ಮತ್ತು ಅದಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡೋಕ್ಕೆ ತಜ್ಞರನ್ನು ರೆಕ್ರೂಟ್ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಆರಂಭದಲ್ಲಿ 3ರಿಂದ 8 ಲಕ್ಷ ಇದೆ, 3ರಿಂದ 8 ಲಕ್ಷವಿದೆ. ಮಿಡ್ ಲೆವೆಲ್ ಇಂಜಿನಿಯರ್ಗೆ 8ರಿಂದ 15 ಲಕ್ಷ ಕೂಡ ಪಡೆಯಬಹುದು. ಹಾಗೆ ಬ್ಯಾಟರಿ ಡೆವಲಪರ್, ಇವಿ ಕಂಟ್ರೋಲರ್ನಂಥ ಸ್ಪೆಷಲಿಸ್ಟ್ಗಳಿಗೆ 15ರಿಂದ 20 ಲಕ್ಷ ಸ್ಯಾಲ್ರಿ ಪಡೆಯಬಹುದು. Artificial intelligence and machine learning, ಇದನ್ನು ಟೆಕ್ ಫೀಲ್ಡ್ನ ಫ್ಯೂಚರ್ ಅಂತಾನೇ ಹೇಳ್ಬೋದು. ಇವತ್ತು ಎಐ ಕ್ಷೇತ್ರ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಡೆವಲಪ್ ಆಗುತ್ತಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆ್ಯಂಡ್ ಮೆಷಿನ್ ಲರ್ನಿಂಗ್ನ ಕೋರ್ಸ್ನ ಐಐಟಿ ಮತ್ತು ಕೆಲವೇ ಕೆಲವು ಯೂನಿವರ್ಸಿಟಿಗಳಲ್ಲಿ ನಾವು ಪಡೆಯಬಹುದು. ಈ ಐಐಟಿಗಳಿಗೆ ನೀವು ಜಾಯಿನ್ ಆಗಬೇಕಂದ್ರೆ ನೀವು ಪಿಯುಸಿಯಲ್ಲಿ ಸೈನ್ಸ್ ಮಾಡಿ JEE main exam clear ಮಾಡಬೇಕು. IIT Madras, IIT Bombay, IIScಯಲ್ಲಿ ಕೋರ್ಸ್ ಇದೆ. ಹಾಗೆ ಖಾಸಗಿ ಯೂನಿವರ್ಸಿಟಿಗಳಲ್ಲೂ ಲಭ್ಯವಿದೆ. ಸೊ ನೀವು ಈ ಕೋರ್ಸ್ನ ಆಯ್ಕೆ ಮಾಡಿಕೊಂಡ್ರೆ, ಚೆನ್ನಾಗಿ ಕಲಿತ್ರೆ artificial intelligence and machine learning engineer, data scientist, AI ರಿಸರ್ಚ್ನಂತಹ ಜಾಬ್ಗಳಲ್ಲಿ ಒಳ್ಳೆಯ ಕೆರಿಯರ್ ಕಟ್ಕೋಬಹುದು. ನಿಮ್ಮ ಸ್ಕಿಲ್ಗೆ ಅನುಗುಣವಾಗಿ 3ರಿಂದ 12 ಲಕ್ಷ ಸಂಬಳ ದೊರೆಯುತ್ತದೆ. ಡೇಟಾ ಸೈನ್ಸ್ ಇದು ಫ್ಯೂಚರ್ನಲ್ಲಿ ಮಾತ್ರ ಅಲ್ಲ, ಆಲ್ರೆಡಿ ಒಂದು ದೊಡ್ಡ ಸ್ಕೋಪ್ ಇರುವ ಕ್ಷೇತ್ರ. ಇವತ್ತು ಎಲ್ಲ ಡಿಜಿಟಲೀಕರಣ ಆಗ್ತಿರೋದ್ರಿಂದ ಮತ್ತು AI ಅಡ್ವಾನ್ಸ್ಮೆಂಟ್ನಿಂದ ಒಂದು ಅಂದಾಜಿನ ಪ್ರಕಾರ ವಿಶ್ವದಲ್ಲಿ ಪ್ರತಿದಿನ 403 ಟೆರಾಬೈಟ್ ಡೇಟಾ ಜನರೇಟ್ ಆಗುತ್ತೆ. ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ಡೇಟಾ ಸೈಂಟಿಸ್ಟ್ ಬೇಕಲ್ವಾ? ಇಲ್ಲಿ ನೀವು ಡೇಟಾ ಸೈನ್ಸ್ ತಗೊಳ್ಳೋದ್ರಲ್ಲಿ ಪ್ರಮುಖವಾಗಿ ಮೂರು ಆಯ್ಕೆ ಇದೆ. ಒಂದು BScನಲ್ಲಿ ಡೇಟಾ ಸೈನ್ಸ್ ಸ್ಪೆಷಲಿಸ್ಟ್ ಮಾಡೋದು, ಅಥವಾ BTechನಲ್ಲಿ in computer science with data science specialisation ಮಾಡಿಕೊಳ್ಳೋದು, ಇಲ್ಲ ಅಂದರೆ ಡಿಪ್ಲೊಮೊನಲ್ಲಿ ಕೂಡ ಡೇಟಾ ಸೈನ್ಸ್ ಮಾಡೋಕ್ಕೆ ಅವಕಾಶ ಇದೆ. ಈ ಕೋರ್ಸ್ ಬಹುತೇಕ ಎಲ್ಲ IIT ಮತ್ತು ಹೆಚ್ಚಿನ ಯೂನಿವರ್ಸಿಟಿಗಳಲ್ಲಿ ಲಭ್ಯವಿದೆ. ಕರ್ನಾಟಕದಲ್ಲಿ Indian Institute of Information Technology, IIT Dharwad, NITK Surathkal ಇಲ್ಲೆಲ್ಲ ಕೋರ್ಸ್ಗಳು ಲಭ್ಯವಿವೆ. ಈ ಕೋರ್ಸ್ ಮಾಡಿದ್ರೆ technology, IT, finance and banking, health care, e commerce, manufacturing, government and research ಫೀಲ್ಡ್ನಲ್ಲಿ scope ಸಿಗುತ್ತೆ. ನಿಮ್ಮ ಸ್ಕಿಲ್ಗೆ ಅನುಗುಣವಾಗಿ 6ರಿಂದ 10 ಲಕ್ಷ ಸಂಬಳ ದೊರೆಯುತ್ತೆ. ಸೈಬರ್ ಸೆಕ್ಯುರಿಟಿ ಇದು ಕೂಡ ತುಂಬ ಇಂಪಾರ್ಟೆಂಟ್ ಕ್ಷೇತ್ರ. ದಿನೇ ದಿನೇ ಇಂಟರ್ನೆಟ್ ಮೇಲಿನ ಡಿಪೆಂಡೆನ್ಸಿ ಜಾಸ್ತಿ ಆಗ್ತಾ ಇದೆ ಮತ್ತು ಟೆಕ್ನಾಲಜಿ ತುಂಬ ವೇಗವಾಗಿ ಡೆವಲಪ್ ಆಗ್ತಿದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಭದ್ರತೆ ತುಂಬ ಮುಖ್ಯ. ಭದ್ರತೆ ಅಂದರೆ ಡೇಟಾ ಸೇಫ್ಟಿ. ಇದನ್ನು ಹ್ಯಾಂಡಲ್ ಮಾಡೋಕ್ಕೆ ಸೈಬರ್ ಸೆಕ್ಯುರಿಟಿಯಲ್ಲಿ ಎಕ್ಸ್ಪರ್ಟ್ ಬೇಕಾಗ್ತದೆ. ನೀವಿಲ್ಲಿ ಸೈಬರ್ ಸೆಕ್ಯುರಿಟಿ ಸ್ಪೆಷಲೈಸೇಷನನ್ನು ಮೇಯ್ನಾಗಿ 5 ಬ್ಯಾಚುಲರ್ ಡಿಗ್ರಿ ಜೊತೆಗೆ ಮಾಡಬಹುದು. ಒಂದು BSc cyber security, BCA with cyber security, BTech cyber security ಮತ್ತು BE cyber ಸೆಕ್ಯುರಿಟಿನಲ್ಲಿ BE cyber security. ಇಲ್ಲಿ BSc ಮತ್ತು BCA 3 ವರ್ಷ, BTech ಅಥವಾ BE ಜೊತೆ ಸೈಬರ್ ಸೆಕ್ಯುರಿಟಿ ಸ್ಪೆಷಲೈಸೇಷನ್ ಮಾಡೋದಾದರೆ 4 ವರ್ಷ. ಇದನ್ನು ಹೊರತುಪಡಿಸಿ ಸೈಬರ್ ಸೆಕ್ಯುರಿಟಿಯಲ್ಲಿ ಡಿಪ್ಲೊಮೊ ಕೂಡ ಆಪ್ಷನ್ ಇದೆ. ಈ ಕ್ಷೇತ್ರದಲ್ಲಿ ಇನ್ನಷ್ಟು ಆಳಕ್ಕೆ ತಿಳ್ಕೋಬೇಕಂದ್ರೆ ಇದರಲ್ಲಿ MSc ಅಥವಾ MTechನ ಮಾಡೋ ಅವಕಾಶ ಕೂಡ ಇದೆ. ಇನ್ನು ಕೆರಿಯರ್ ಆಪರ್ಚುನಿಟಿ ನೋಡೋದಾದರೆ cyber security analyst, ethical hacker, information security manager, forensic computer analyst ಆಗಬಹುದು. ಸೊ ಫ್ರೆಷರ್ಗೆ ಸ್ಯಾಲ್ರಿ ಬಂದು 4ರಿಂದ 7 ಲಕ್ಷದವರೆಗೂ ಇರುತ್ತೆ.
Bioinformatics and computational biology. ಇದು ಬಯಾಲಜಿ ಮತ್ತು ಕಂಪ್ಯೂಟರ್ ಎರಡೂ ಸೇರಿರೋ ಕೋರ್ಸ್. DNA, RNA ಸೀಕ್ವೆನ್ಸ್ನಂತಹ ಬಯೋಲಾಜಿಕಲ್ ಡೇಟಾನ ಕಂಪ್ಯೂಟಿಂಗ್ ಮೂಲಕ ಅನಲೈಸ್ ಮಾಡೋದು. ಜಿನೋಮಿಕ್ಸ್, ಡ್ರಗ್ ಡಿಸ್ಕವರಿ ಅಂದರೆ ಮೆಡಿಸಿನ್ ತಯಾರಿಕೆ, ಬಯೋಟೆಕ್ ಕ್ಷೇತ್ರಗಳಲ್ಲಿ ಬಳಕೆಯಾಗುತ್ತಿದೆ. ದಿನೇ ದಿನೇ ಬಯೋಮೆಡಿಕಲ್ ಡೇಟಾ ಹೆಚ್ಚುತ್ತಿರುವುದರಿಂದ, ಭಾರತದ ಫಾರ್ಮಾ ಕ್ಷೇತ್ರ ಹಿಗ್ಗುತ್ತಿರುವುದರಿಂದ, ಹಾಗೆ ಪ್ರಿಸಿಷನ್ ಮೆಡಿಸಿನ್ ಮೇಲಿನ ಫೋಕಸ್ ಜಾಸ್ತಿ ಆಗ್ತಿರೋದ್ರಿಂದ ಈ ಕೋರ್ಸ್ಗೆ ಡಿಮ್ಯಾಂಡ್ ಸೃಷ್ಟಿಯಾಗ್ತಿದೆ. PCMB background ಹೊಂದಿರುವವರು ಈ ಕೋರ್ಸ್ ಮಾಡಬಹುದು. ಪುಣೆ ಯೂನಿವರ್ಸಿಟಿ, ಡೆಲ್ಲಿ ಯೂನಿವರ್ಸಿಟಿ, ಜಾಮಿಯಾ ಯೂನಿವರ್ಸಿಟಿಗಳಲ್ಲಿ ಬಯೋ ಇನ್ಫಾರ್ಮೆಟಿಕ್ಸ್ನಲ್ಲಿ BSc, MSc offer ಮಾಡ್ತಿದ್ದಾರೆ. ಕೆಲ IITಗಳು, IITDಗಳು ಈ ಕೋರ್ಸ್ ಕೊಡ್ತಿವೆ. ಈ ಕೋರ್ಸ್ ಮಾಡಿದವರು bioinformatics analyst, scientist, genomic data scientist, computational biologist, biomedical data engineer ಆಗಿ ಕೆಲಸ ಮಾಡಬಹುದು. Biocon, Serum Institute, Strand Life Science ಈ ರೀತಿ ಹಲವಾರು ಬಯೋಟೆಕ್ ಕಂಪ್ನಿಯಲ್ಲಿ ಕೆಲಸ ಅವಕಾಶ ಇದೆ. ಇನ್ನು ಕೆರಿಯರ್ ಗ್ರೋತ್ಗೆ ಇಲ್ಲೂ ಆಪರ್ಚುನಿಟೀಸ್ ಇದೆ. ಬಯೋ ಇನ್ಫಾರ್ಮೆಟಿಕ್ಸ್ ಗ್ರ್ಯಾಜುಯೇಟ್ ಆರಂಭದಲ್ಲೇ 3ರಿಂದ 6 ಲಕ್ಷ ಸ್ಯಾಲರಿ ಸಿಗೋ ಚಾನ್ಸಸ್ ಇರುತ್ತೆ. ಏರೋಸ್ಪೇಸ್ ಆ್ಯಂಡ್ ಸ್ಪೇಸ್ ಇಂಡಸ್ಟ್ರಿ, ಇದು ಕೂಡ ಒಂದು ಒಳ್ಳೆ ಗ್ರೋತ್ ಆಗ್ತಾ ಇರೋ ಕ್ಷೇತ್ರ. ಇಲ್ಲೂ ಕೂಡ ಇತ್ತೀಚೆಗೆ ಒಳ್ಳೆಯ ಆಪರ್ಚುನಿಟಿ ಓಪನ್ ಆಗ್ತಾ ಇದೆ. ಭಾರತ ಸ್ಪೇಸ್ ಸೆಕ್ಟರ್ನ ಪ್ರೈವೇಟ್ನವರಿಗೆ ಓಪನ್ ಮಾಡಿದ ಮೇಲೆ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಉದ್ಯೋಗಾವಕಾಶಗಳು ಕ್ರಿಯೇಟ್ ಆಗ್ತವೆ. ಇಲ್ಲಿ ನೀವು BTech aerospace engineer, BTech aeronautic engineer, BTech avionics course ಇವೆಲ್ಲ ಟ್ರೈ ಮಾಡಿ ಈ ಫೀಲ್ಡ್ಗೆ ಎಂಟ್ರಿ ಕೊಡೋಕೆ ಅವಕಾಶ ಇರುತ್ತೆ. ಅಥವಾ MSc or MTech masters ಕೂಡ ಮಾಡಬಹುದು. DRDO, ISRO, HAL ನಂತಹ ಸಂಸ್ಥೆಗಳೊಂದಿಗೆ ಹಲವು ಸ್ಟಾರ್ಟಪ್ಗಳು ಸ್ಟಾರ್ಟ್ ಆಗುತ್ತಿರೋದ್ರಿಂದ ಉದ್ಯೋಗಾವಕಾಶಗಳು ಸಹ ಇವೆ. Cloud computing and block chain ಇತ್ತೀಚೆಗೆ ಫೇಮಸ್ ಆಗ್ತಿದೆ. Cloud gaming, cloud server, cloud computing ಏನಿವೆಲ್ಲ ಅಂದರೆ, ಇವು ನಿಮ್ಮ ಸಿಸ್ಟಮ್ ಬದಲಿಗೆ ಕ್ಲೌಡ್ನಲ್ಲೇ ಡೇಟಾ ಸ್ಟೋರ್ ಮಾಡಿ ಅಲ್ಲೇ ಪ್ರೊಸೆಸ್ ಮಾಡೋದು. ನಿಮ್ಮ ಫೋನ್ನಲ್ಲಿ ಅಷ್ಟೆಲ್ಲ ಪ್ರೊಸೆಸಿಂಗ್ ಪವರ್ ಅಥವಾ ಸ್ಟೋರೇಜ್ ಪವರ್ ಬೇಕಾಗುತ್ತೆ. ಆಗ ಇದೊಂಥರ ಒಂದೇ ಸಿಸ್ಟಮ್ನ ಒಂದೇ ಟೈಮಲ್ಲಿ ಹಲವರು ಯೂಸ್ ಮಾಡೋ ರೀತಿ ಸಿಸ್ಟಮ್ ವ್ಯವಸ್ಥೆ. ಈ ಕ್ಷೇತ್ರದ ಬಗ್ಗೆ ಆಸಕ್ತಿ ಇದ್ದರೆ BSc, BCA computer science ಅಥವಾ ಬಿ ಟೆಕ್ನಲ್ಲಿ ITAIನಲ್ಲಿ ಡೇಟಾ ಸೈನ್ಸ್ ಕೋರ್ಸ್ ಮಾಡಬಹುದು. ಈ ಕ್ಷೇತ್ರದಲ್ಲಿ cloud engineer, cloud architect, cloud security specialist ಆಗೋ ಅವಕಾಶ ಇರುತ್ತೆ. ಕೊನೆಯದಾಗಿ ಒಂದು ವಿಷಯ ನೆನಪಿಡಿ, ನೀವು ಯಾವ ಕೋರ್ಸ್ ಆರಿಸುತ್ತೀರಿ ಎಂಬುದು ಮುಖ್ಯವಲ್ಲ, ನೀವು ಆ ಕೋರ್ಸ್ನಲ್ಲಿ ಎಷ್ಟು ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯುತ್ತೀರಿ ಎಂಬುದು ಮುಖ್ಯ. ನಿಮ್ಮ ಆಸಕ್ತಿ ಮತ್ತು ಸಾಮರ್ಥ್ಯಕ್ಕೆ ತಕ್ಕಂತೆ ಸರಿಯಾದ ಕ್ಷೇತ್ರವನ್ನು ಆಯ್ಕೆ ಮಾಡಿ ಮತ್ತು ನಿಮ್ಮ ವೃತ್ತಿಜೀವನದಲ್ಲಿ ಯಶಸ್ಸನ್ನು ಸಾಧಿಸಿ.